ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Mahesh R B Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಇವತ್ತೊಂದು ಪ್ರಾಡಕ್ಟ್ನ ನಾನು ನಿಮ್ಗೆ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಈ ಒಂದು ಪ್ರಾಡಕ್ಟ್ನ ನಾನು ಅಮೆಜಾನ್ ಮುಖಾಂತರ ತರಿಸಿದ್ದೀನಿ. ಸೊ ಯಾಕಪ್ಪ ಅಂದ್ರೆ ಈ ಒಂದು ಪ್ರಾಡಕ್ಟ್ ಬಹಳ ಇಂಪಾರ್ಟೆಂಟು ಮತ್ತು ಆ, ಒಂದಿಷ್ಟು ಹಣ ಉಳಿತಾಯ ಮಾಡೋರು ಯಾರು ಮಾಡ್ತಿರ್ತಾರಲ್ಲ, ಮನೆಯಲ್ಲಿ ಡಬ್ಬಿಯಲ್ಲಿ ಹಾಕಿ ಮತ್ತೆ ಹುಂಡಿಯಲ್ಲಿ ಹಾಕಿ ಕೂಡಿಸಿ ಸೇವಿಂಗ್ ಮಾಡ್ಬೇಕಂತೇಳಿ ಗೋಳೆ ಮಾಡ್ತಿರ್ತಾರಲ್ಲ, ಸೊ ಅಂಥವ್ರಿಗೆ ಈ ಒಂದು ಪ್ರಾಡಕ್ಟ್ ಬಹಳ ಮುಖ್ಯವಾಗಿರುತ್ತೆ. ಬನ್ನಿ, ಆ ಒಂದು ಪ್ರಾಡಕ್ಟ್ನ ಯಾವ ರೀತಿ ಅನ್ಬಾಕ್ಸಿಂಗ್ ಮಾಡಿ ಮತ್ತು ಆ ಪ್ರಾಡಕ್ಟ್ನ ಡೀಟೇಲ್ಸ್ನಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ನೋಡ್ತಾ ಇದ್ದವರು ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಬನ್ನಿ, ಆ ಪ್ರಾಡಕ್ಟ್ ಇಲ್ಲೇ ಇದೆ. ಸೊ ನೋಡ್ಬೋದು, ಈ ರೀತಿ ಇದೆ ಬಾಕ್ಸ್ ಪ್ಯಾಕಿಂಗ್ ಆಗಿ. ಇದು ಅಮೆಜಾನ್ ಮುಖಾಂತರ ತರಿಸಿರುವಂತಹ ಪ್ರಾಡಕ್ಟ್ ಆಗಿರುತ್ತೆ. ಸೊ ಈ ಪ್ರಾಡಕ್ಟ್ ಹೆಸರು ಏನಪ್ಪಾ ಅಂತಂದ್ರೆ, ಇದು ಪ್ರಾಡಕ್ಟ್ ಹೆಸರು ಪಿಗ್ಗಿ ಬ್ಯಾಂಕ್ ಅಂತೇಳಿ. ಸೊ ಪಿಗ್ಗಿ ಬ್ಯಾಂಕ್ ಅಂತೇಳಿ ನೀವು ಈಗಾಗಲೇ ನೋಡಿರ್ಬೋದು, ಕೇಳಿರ್ಬೋದು, ಗೊತ್ತಿರ್ಬೋದು. ಆದರೂ ಮಾತ್ರ ನಾನು ಒಂದು ನಿಮಗೆ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೋಡ್ಬೋದು, ಪ್ರಾಡಕ್ಟ್ ಈ ರೀತಿ ಬಾಕ್ಸ್ ಅಲ್ಲಿ ಪ್ಯಾಕಿಂಗ್ ಆಗಿ ಬಂದದ. ಸೊ ಇದು ಪ್ಯಾಕಿಂಗ್ ಇತ್ತು, ನಾನು ಮೊದಲಿಗೆ ನೋಡೇ ನಿಮ್ಗೆ ಓಪನ್ ಮಾಡಿದ ಮೇಲೆ ನಿಮ್ಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿ ಒಂದು ಪಿಗ್ಗಿ ಬ್ಯಾಂಕ್, ಇದಕ್ಕೆ ಪಿಗ್ಗಿ ಬ್ಯಾಂಕ್ ಅಂತ ಕರೀತಾರೆ. ನೋಡ್ಬೋದು, ಈ ರೀತಿ ಇದು ಒಂದು ವುಡ್ನಿಂದ ಅಂದ್ರೆ ಕಟ್ಟಿಗೆಯಿಂದ ತಯಾರಾಗಿರುವ ತಯಾರಾಗಿರುವಂತ ಪ್ರಾಡಕ್ಟ್ ಆಗಿರುತ್ತೆ ಅದು. ಸೊ ನೋಡ್ಬೋದು, ಇದು ಯಾತಕ್ಕಾಗಿ ಈ ಪ್ರಾಡಕ್ಟ್ಸ್ನ ತರಿಸಿದ್ದೀನಪ್ಪ ಅಂದ್ರೆ, ನೀವೇನಾದ್ರೂ ಒಂದಿಷ್ಟು ಅಮೌಂಟ್ಗಳನ್ನ ಸೇವಿಂಗ್ ಮಾಡ್ತಿರ್ತೀರ, ನೋ ಗೊತ್ತಿರ್ಬೋದು ನಿಮ್ಗೆ, ಅಮೌಂಟ್ ಸೇವಿಂಗ್ ಮಾಡ್ತಿರ್ತಿರಲ್ಲ. ಸೊ ಅಮೌಂಟ್ ಸೇವಿಂಗ್ ಮಾಡುವಾಗ ನಿಮ್ಗೆ ಮನೆಯಲ್ಲಿ ಹುಂಡಿಯಲ್ಲಿ ಮತ್ತು ಎದರಲ್ಲಿ ಹಿಂಗೆ ಹಾಕಿ ಗೊಳೆ ಮಾಡ್ತಿರ್ತಿರಲ್ಲ, ಸೊ ಅಂಥವ್ರಿಗೆ ಈ ಒಂದು ಪ್ರಾಡಕ್ಟ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಹೆಂಗಪ್ಪ ಅಂತಂದ್ರೆ, ಇಲ್ಲಿ ನೋಡ್ಬೋದು ನೀವು ಸ್ಕ್ರೀನ್ ಮೇಲೆ, ಇಲ್ಲಿ ಹಂಡ್ರೆಡ್, ಫಿಫ್ಟಿ, ಫಿಫ್ಟಿ ಮತ್ತು five hundred, two hundred, five hundred, two hundred ಈ ರೀತಿ ಇರುತ್ತೆ ಟೋಟಲ್ ಸಂಖ್ಯೆ. ಸೊ ಈ ಸಂಖ್ಯೆ ಮೇಲೆ ಐತಲ್ಲ, ಇಲ್ಲಿ ಕೊನೆಯದಾಗಿ ನಿಮಗೆ ಒನ್ ಲ್ಯಾಕ್ ಅಂತ ಕೊಟ್ಟಿದ್ದಾರೆ. ಸೊ ಈ ಸಂಖ್ಯೆನೆಲ್ಲ ಇಲ್ಲಿ ಕೊಟ್ಟಿದ್ದಾರಲ್ಲ, ಈ ಸಂಖ್ಯೆ ಪ್ರಕಾರವಾಗಿ ನೀವು ಅಮೌಂಟ್ಗಳನ್ನ ಸೀರಿಯಲ್ ನಂಬರ್ ಅಥವಾ ಹೆಂಗ್ ನಿಮ್ಗೆ ನಿಮ್ಮಲ್ಲಿ ಅಮೌಂಟ್ ಇರುತ್ತೆ, ಸೊ ಆ ರೀತಿ ಅಮೌಂಟ್ ನೀವು ಈ ಡಬ್ಬೆಯಲ್ಲಿ ಹಾಕ್ತಾ ಬಂದ್ರೆ ಸಾಕು, ಇದು ಒಂದು ಲಕ್ಷದವರೆಗೆ ಅಮೌಂಟ್ ಕೂಡುತ್ತೆ. ನೀವು ಎಷ್ಟು ದಿನದಾಗ ಈ ಒಂದು ಅಮೌಂಟ್ನ ಹಾಕ್ತೀರಿ ನಿಮಗೆ ಬಿಟ್ಟಿದ್ದು. ಸೊ ಒಂದು ಲಕ್ಷದವರೆಗೆ ಈ ಒಂದು ಅಮೌಂಟ್ ಕೂಡುತ್ತೆ, ನೋಡ್ಬೋದು. ಸೊ ಈ ರೀತಿ ಒಂದು ಹಾಕುವಂತೆ ವ್ಯವಸ್ಥೆ ಇರುತ್ತೆ. ಇಲ್ಲಿ ನೋಡ್ಬೋದು, ಈ ರೀತಿ ಈ ರೀತಿ. ಸೊ ಟೋಟಲ್ ಆಗಿ ನೋಡ್ಬೋದು, ಮತ್ತೆ ಈ ರೀತಿ ಒಂದು ಪ್ಯಾಕಿಂಗ್ ಇರುತ್ತೆ ಅದು. ಆಮೇಲೆ ಬಿಚ್ಚಿ ತಗೋಬೋದು ನೀವು. ಇದರಿಂದ ಏನಪ್ಪಾ ಅಂತಂದ್ರೆ ನಿಮ್ಗೆ ಅನುಕೂಲ ಆಗೋದಂದ್ರೆ, ಇದರಿಂದ ನಿಮ್ಗೆ ಏನಪ್ಪಾ ಅಂತ ಅನುಕೂಲ ಆಗೋದಂದ್ರೆ, ಒಂದು ಲಕ್ಷ ರೂಪಾಯಿ ಅಮೌಂಟ್ ಅನ್ನ ಯಾವ ರೀತಿ ನೀವು ಕೂಡಿಸ್ಬೋದು ಅನ್ನೋದನ್ನ ಇದರಲ್ಲಿ ಕೊಟ್ಟಿರ್ತಾರೆ. ಸೊ ನೋಡ್ಬೋದು, ಇಲ್ಲಿ ಒಂದ್ ಲ್ಯಾಕ್ಸ್ ಅಂತ ಕೊಟ್ಟಿದ್ದಲ್ಲ, ಒನ್ ಲ್ಯಾಕ್ ಅಂತೇಳಿ. ಸೊ ಈ ಒಂದು ಟೋಟಲ್ ಇಲ್ಲಿ ಏನ್ ಡಿಸ್ಪ್ಲೇದಾಗ ಕೊಟ್ಟಿದ್ದಾರಲ್ಲ, ಸೊ ಈ ಈ ಪ್ರಕಾರವಾಗಿ ನೀವು ಈ ಡಬ್ಬಿಲಿ ಅಮೌಂಟ್ ಹಾಕಿದ್ರೆ ಸಾಕು. ನೂರು, ಐವತ್ತು, ಐವತ್ತು, ಐವತ್ತು ಸೀರಿಯಲ್ ನಂಬರ್ ಆಗಿ ನೀವು ಹಾಕಿದ್ರೆ ಇದು ಒಂದಲ್ಲ ಒಂದಿನ ಟೋಟಲ್ ಇದು ಎಲ್ಲ ತುಂಬಿದ ಮೇಲೆ ಇದು ಒಂದು ಲಕ್ಷ ರೂಪಾಯಿ ನಿಮ್ಗೆ ಅಮೌಂಟ್ ಸೇವಿಂಗ್ ಆಗುತ್ತೆ. ಸೊ ನೀವು ಉಳಿತಾಯ ಮಾಡೋದಕ್ಕೋಸ್ಕರ ನೀವು ಹಾಕಬೇಕು ಇದ್ರಾಗ. ನಾನೀಗ ಎಕ್ಸಾಂಪಲ್ಗೆ ನಿಮ್ಗೆ ಯಾವ ರೀತಿ ಇದರಲ್ಲಿ ಸೇವಿಂಗ್ ಮಾಡಬೇಕು, ಹಾಕಿದ್ದನ್ನು ಹೆಂಗೆ ನೀವು ಗುರುತು ಮಾಡ್ಕೋಬೇಕು ಅನ್ನೋದನ್ನ ತೋರಿಸ್ತೀನಿ ಬನ್ನಿ ಈಗ. ಸೊ ಇವಾಗ ನೋಡ್ಬೋದು, ನನ್ನ ಬಳಿ ಒಂದು ಮಾರ್ಕರ್ ಇದೆ, ಒಂದು ಒಂದು ಎರಡು ನೂರು ಎರಡು ನೂರು ರೂಪಾಯಿ. ಮತ್ತೆ ಸೊ ನೋಡ್ಬೋದು ಎರಡು ನೂರು ರೂಪಾಯಿ ನೋಡ್ಬೋದು, ಇಲ್ಲಿ ಎರಡು ನೂರು ರೂಪಾಯಿ ಇದೆ, ಮತ್ತೆ ಇಲ್ಲಿ ಒಂದು ನೂರು ರೂಪಾಯಿ ಇದೆ, ಇದು ಸಾರಿ ಐದ್ನೂರು ರೂಪಾಯಿ ಇದೆ. ಈ ರೀತಿ ಅಮೌಂಟ್ ಇದೆಯಲ್ಲ. ಸೊ ಇಲ್ಲಿ ನೋಡ್ಬೋದು, ಈಗ ನನ್ನ ಬಳಿ ಎರಡು ನೂರದು ಒಂದು ಅಮೌಂಟ್ ಇದೆಯಲ್ಲ, ಈಗ ಒಂದು ಮಾರ್ಕರು ನಮಗೆ ಬೇಕಾಗ್ತದೆ ಇದಕ್ಕೆ. ಯಾಕ್ ಯಾಕಂತ ಹೇಳ್ತೀನಿ, ಈ ಮಾರ್ಕರು ನಮಗೆ ಬೇಕಾಗ್ತದೆ. ಮಾರ್ಕರ್ನ ಸೈಡ್ ಇಡ್ತೀನಿ ಮೊದಲಿಗೆ. ಇಲ್ಲಿ ನೋಡಕತ್ರಿ, ಇವಾಗ ಒಂದು ನೂರು ರೂಪಾಯಿ ಇದೆಯಲ್ಲ, ಸೊ ಇಲ್ಲಿ ನೋಡ್ರಿ ನೂರು ರೂಪಾಯಿ ಇದೆಯಲ್ಲ, ಈ ನೂರು ರೂಪಾಯಿನ ನಾನೇನು ಮಾಡ್ತೀನಪ್ಪ ಅಂದರೆ, ಈಗ ನೋಡ್ರಿ ಈ ನೂರು ರೂಪಾಯಿನ ಐತಲ್ಲ, ನಿಮ್ಮ ಕಣ್ಣೆದುರಿಗೆ ನಾನು ಈಗ ಡಬ್ಬಿಯಲ್ಲಿ ಹಾಕ್ತಿದ್ದೇನೆ. ನೋಡ್ಬೋದು, ನೂರು ರೂಪಾಯಿನ ನಾನು ಈಗ ಹಾಕಿದ್ನಲ್ಲ, ಸೊ ನೂರು ರೂಪಾಯಿ ಹಾಕಿದ್ನಲ್ಲ, ಒಂದು ನೂರು ರೂಪಾಯಿ ಹಾಕಿದ್ನಲ್ಲ. ಈಗ ಒಂದು ನೂರು ರೂಪಾಯಿ ಹಾಕಿನಪ್ಪ ಅಂದರೆ ಆ ಮಾರ್ಕರ್ನ ತಗೊಳ್ಳೋದು, ಈ ಮಾರ್ಕರ್ನ ತಗೊಂಡು ನೂರು ರೂಪಾಯಿನ ಹಾಕಿನಲ್ಲ, ಇಲ್ಲಿ ನೂರು ರೂಪಾಯಿ ಫಸ್ಟ್ನೇದೇ ಇದೆಯಲ್ಲ, ಸೊ ನೋಡ್ಬೋದು ನೂರು ರೂಪಾಯಿ ಇದೆಯಲ್ಲ ಫಸ್ಟ್ನೇದೇ, ಇದನ್ನ ನಾವು ಕಾಟ್ ಹೊಡಿಬೇಕು ಹಿಂಗೆ. ಸೊ ಒಂದು ಟಿಕ್ ಫಾರ್ಸಲ್ಲ ಕಾಟ್ ಆಯ್ತು. ಇನ್ನು ನೆಕ್ಸ್ಟು ನಮಗೆ ನೆಕ್ಸ್ಟ್ ನೂರು ರೂಪಾಯಿ ಇಲ್ಲಿದೆ, ಐವತ್ತರ ನೋಟ್ ನನ್ನ ಬಲ್ಲಿ ಇಲ್ಲ. ಸೊ ನೆಕ್ಸ್ಟ್ ನೂರದ್ದು ಇಲ್ಲೇ ಇದೆ. ಈಗ ನಾನು ಮತ್ತೊಂದು ನೂರು ರೂಪಾಯಿ ನೋಟ್ನ ಇಲ್ಲಿ ಹಾಕ್ತಾ ಇದ್ದೀನಿ. ನೋಡ್ಬೋದು, ಮತ್ತೊಂದು ನೂರು ರೂಪಾಯಿ ನೋಟ್ನ ಇದರಲ್ಲಿ ಹಿಂಗೆ ಹಾಕ್ತಾ ಇದ್ದೀನಿ. ನೂರು ರೂಪಾಯಿ ನೋಟ್ನ ಹಾಕಿ ಮತ್ತೊಂದು ಇಲ್ಲಿದೆಯಲ್ಲ, ಸೊ ನೋಡ್ಬೋದು ಈ ನೂರು ರೂಪಾಯಿ ನೋಟ್ನು ಸಹಿತ ನಾನು ಇದನ್ನು ಕಾಟ್ ಹೊಡೆದೆ. ಸೊ ಟೋಟಲ್ ಆಗಿ ಎರಡು ನೂರು ರೂಪಾಯಿ ನೋಟ್ ಈ ಡಬ್ಬಿಲಿ ಈಗ ಸೇವ್ ಆಯಿತು, ಉಳಿತು. ನೀವು ತಕ್ಕೋಬಾರ್ದು, ಹೊಟ್ಟೆ ಉಳಿತು. ಈಗ ಮತ್ತೆ ನೋಡ್ಬೋದು, ಈ ನನ್ನ ಹತ್ತಿರ ಇರೋದು ಐದುನೂರು ರೂಪಾಯಿ ನೋಟು, ಐದುನೂರು ರೂಪಾಯಿ ನೋಟ್ ಇದೆಯಲ್ಲ, ಸೊ ಈ ಐದುನೂರು ನೋಟ್ ಸಹಿತ ನಾನು ಇದರಲ್ಲಿ ಹಾಕ್ತಾನೆ. ನೋಡ್ಬೋದು, ಇಲ್ಲಿ ನೋಡ್ಬೋದು, ಈಗ ಇದರಲ್ಲಿ ಹಾಕಿದ್ದೀನಿ ಸ್ನೇಹಿತರೆ. ಈ ಐದುನೂರು ರೂಪಾಯಿ ನೋಟ್ನು ಹಾಕಿದೆ. ಸೊ ಈ ಐದುನೂರು ರೂಪಾಯಿ ನೋಟ್ನು ಹಾಕಿದೆ, ಇದರಲ್ಲಿ ಐದುನೂರು ಇಲ್ಲಿದೆ ನೋಡ್ರಿ, ಇದರಲ್ಲಿ ಐದುನೂರು ರೂಪಾಯಿ ಎಲ್ಲಿದೆ, ಸೊ ಇಲ್ಲಿದೆಯಲ್ಲ ಐದುನೂರು. ಈ ಐದುನೂರು ರೂಪಾಯಿ ಹಾಕಿದ್ದು ಒಂದು ಕಾಟ್ ಹೊಡೆದೆ. ಈ ಒಟ್ಟಿನಲ್ಲಿ ನಾನು ಒಂದು ನೂರು ನೂರು ಐದುನೂರು ಟೋಟಲ್ ಆಗಿ ಏಳ್ನೂರು ರೂಪಾಯಿ ಇದರಲ್ಲಿ ಹಾಕಿದೆ. ನೀವು ಯಾವ ರೀತಿ ನಿಮ್ಮ ಸಮಯ ಸಿಕ್ಕಾಗ ಅಥವಾ ನಿಮ್ಮಲ್ಲಿ ಹಣ ಅಮೌಂಟ್ ಇದ್ದಾಗ ಯಾವ ರೀತಿ ನಿಮ್ಮಲ್ಲಿ ಎಷ್ಟು ಅಮೌಂಟ್ ಇರುತ್ತೆ ಇಲ್ಲಿ ಕೊಟ್ಟಂತ ಸಂಖ್ಯೆ ಒಳಗೆ ಅಷ್ಟಿಷ್ಟು ಅಮೌಂಟ್ಗಳನ್ನ ನೀವು ಹಾಕ್ತಾ ಹೋದ್ರೆ ಕೊನೆಯದಾಗಿ ಈ ಟಿಕ್ ಮಾಡುವಂತ ಅಷ್ಟು ಬಾಕ್ಸ್ಗಳು, ಅಂದ್ರೆ ಟಿಕ್ ಮಾಡುವಂತ ಇಲ್ಲಿ ಅಷ್ಟು ಇದಾವಲ್ಲ, ಸೊ ಅಷ್ಟೂ ಇವೆಲ್ಲ ಫುಲ್ ಆದ ಆದ ನಂತರ ನೀವು ಓಪನ್ ಮಾಡ್ರಿ, ಇದ್ರದ್ದು ಅಮೌಂಟ್ ಒಂದು ಲಕ್ಷ ನಿಮ್ಮಲ್ಲಿ ಜಮಾ ಆಗಿರುತ್ತೆ. ಅಂದ್ರೆ ಒಂದು ಲಕ್ಷ ರೂಪಾಯಿ ನಿಮಗೆ ಉಳಿತಾಯವಾಗಿರುತ್ತೆ ಸ್ನೇಹಿತರೆ. ಸೊ ಈ ರೀತಿ ನೀವು ಅಮೌಂಟ್ ಅನ್ನ ಸೇವ್ ಮಾಡ್ಕೋತಾ ನೀವು ಹೋಗ್ಬೋದು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಐವತ್ತು ಐವತ್ತು ಐವತ್ತು. ನೀವು ಐವತ್ತಿದ್ದಾಗ ನಿಮ್ಮಲ್ಲಿ ಐವತ್ತನ್ನು ಹಾಕೋದು ಕಾಟ್ ಹೊಡಿದು, ಐವತ್ತು ಹಾಕೋದು ಕಾಟ್ ಹೊಡಿದು, ಎರಡ್ನೂರು ಹಾಕೋದು ಕಾಟ್ ಹೊಡಿದು. ಎಷ್ಟು ನಿಮ್ಮಲ್ಲಿ ಇಲ್ಲಿ ಇಲ್ಲಿ ಕೊಟ್ಟಿರೋ ಒಳಗೆ ಸಂಖ್ಯೆ ಒಳಗೆ ಅಮೌಂಟ್ ಎಷ್ಟು ಇರುತ್ತೆ, ನೀವು ಬೇಕಾದ್ರೆ ನಿಮ್ಗೆ ಕರೆಕ್ಟ್ ಎರಡ್ನೂರೇ ಅಂತ ಹಾಕುವಂತ ಅವಶ್ಯಕತೆನೇ ಇಲ್ಲ. ಸೊ ನಿಮ್ಮಲ್ಲಿ ನೂರು ಎರಡಿದ್ದು, ಈ ನೂರು ಎರಡಿದ್ದು ಎರಡ್ನೂರು ಹಾಕಿದೆ, ಎರಡ್ನೂರು ಕಾಟ್ ಹೊಡ್ರಿ. ಮತ್ತು ಐವತ್ತು ನಾಲ್ಕಿದ್ದು, ಐವತ್ತು ನಾಲ್ಕಿದ್ದು ಒಂದು ನಾಲ್ಕು ಐವತ್ತು ಕಾಟ್ ಹೊಡೋಕೆ ನಾಲ್ಕು ಒಮ್ಮಲೆಗೆ ತೆಗಿಬೋದು. ನಿಮ್ಗೆ ಹೆಂಗೆ ನಿಂಬಲ್ಲಿ ಅಮೌಂಟ್ ಇರ್ತದೆ ಆ ಅಮೌಂಟಿನ ಲೆಕ್ಕ ಮಾಡಿ ಇಲ್ಲಿ ಕಾಟ್ ಹೊಡೀರಿ ಆ ಬಾಕ್ಸ್ಗಳನ್ನ. ಒಟ್ಟೆ ಒಟ್ಟೆ ಈ ಕಾಟ್ ಹೊಡೆದು ಟೋಟಲಿ ಕಾಟ್ ಬಾಕ್ಸ್ಗಳನ್ನ ಹಾಕಿದ್ದ ಅಮೌಂಟ್ಗಳು ಅಷ್ಟು ಕಾಟಾಗಿ ಕ್ಲಿಯರ್ ಫುಲ್ ಆದಾಗ ಈ ಅಮೌಂಟ್ ಒಂದು ಲಕ್ಷ ರೂಪಾಯಿ ಜಮಾ ಆಗುತ್ತೆ ಸ್ನೇಹಿತರೆ. ಸೊ ಈ ರೀತಿ ಒಂದು Piggy ಬ್ಯಾಂಕ್ನ ನಾನು ಅಮೆಜಾನ್ ಮುಖಾಂತರ ಎರಡು ನೂರ ಐವತ್ತು ರೂಪಾಯಿದಲ್ಲಿ ತರಿಸಿರುವಂಥ ಒಂದು ಪ್ರಾಡಕ್ಟ್ ಆಗಿರುತ್ತೆ ಸ್ನೇಹಿತರೆ. ಸೊ ಇದರಿಂದ ನಿಮ್ಮ ಅಮೌಂಟ್ ಉಳಿತಾಯ ಮತ್ತು ನಿಮಗೆ ಆ, ಇದ್ದಾಗ ನಿಮ್ಗೆ ಸಹಾಯವಾಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ಭಾಳ ಬೆಸ್ಟ್ ಆಗಿದೆ ಇದು. ಅಂದರೆ ನಿಮ್ಮ ಕಣ್ಣೆದುರು ಒಂದು ಲಕ್ಷ ರೂಪಾಯಿ ಜಮಾ ಆಗುವಂತ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ, ಮತ್ತೆ ಇದರಿಂದ ನಿಮಗೆ ಉಳಿತಾಯ ಆಗುತ್ತೆ. ಸೊ ಇದೊಂದು ವಿಡಿಯೋನ ಮಾಡಿದ್ದೀನಿ ಸ್ನೇಹಿತರೆ. ಸೊ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಇಂಥವೇ ಇದೇ ರೀತಿ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ಸೊ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಧನ್ಯವಾದಗಳು.